ಅನಂತ ಪದ್ಮನಾಭ ಸ್ವಾಮಿಯ ಕೆಲವು ದೇವಸ್ಥಾನಗಳು. ಮೊದಲನೇದು ಅನಂತಶಯನ, ತಿರುವನಂತಪುರಮಲ್ಲಿದೆ. ಇದನ್ನು ಕಲಿಯುಗದ ಮೊದಲ ದಿನ ಸ್ಥಾಪನೆ ಎಂದು ಸ್ಥಳ ಪುರಾಣ ಇದೆ. ಎರಡನೇದು ಉಡುಪಿಯ ಅನಂತೇಶ್ವರ. ಈ ವಿಗ್ರಹವು ಶಿವಲಿಂಗದಂತೆ ಕಂಡರೂ ಪರಶುರಾಮ ದೇವರು ಅನಂತಾಸನ ಕ್ಷೇತ್ರದಲ್ಲಿ ರಾಮಭೋಜರಾಜನಿಗೆ ವರವಿತ್ತರಂತೆ ಪದ್ಮನಾಭ ನಾರಾಯಣ ಸ್ವರೂಪದಲ್ಲಿ ಉದ್ಭವಿಸಿದ್ದಾರೆ ಎಂದು ಪ್ರತೀತಿ ಇದೆ. ಮಧ್ಯಗೇಹ ಭಟ್ಟ ದಂಪತಿಗಳು ಪುತ್ರಪ್ರಾಪ್ತಿಗಾಗಿ 12 ವರ್ಷ ಕಠಿಣ ವ್ರತವನ್ನು ಮಾಡಿ ಆಚಾರ್ಯ ಮಧ್ವರನ್ನು ಪಡೆದರೆಂದು ನಂಬಿಕೆ. ಮೂರನೇದು ಅನಂತ ಪದ್ಮನಾಭ, ಪಾಜಕದಲ್ಲಿದೆ. ಮಧ್ಯಗೇಹ ಭಟ್ಟ ದಂಪತಿಗಳು ಅನಂತೇಶ್ವರನ್ನು ಪೂಜಿಸಿದಾಗ ಆ ದಂಪತಿಗಳಿಗೆ ಸ್ವಪ್ನಲಬ್ಧವಾದ ಮೂರ್ತಿ. ನಾಲ್ಕನೇದು ಶ್ರೀ ಅನಂತ ಪದ್ಮನಾಭ, ಪಣಿಯಾಡಿ. ಒಬ್ಬ ಭಕ್ತರಿಗೆ ಸ್ವಪ್ನದಲ್ಲಿ ಶ್ರೀಹರಿಯು ದರ್ಶನವಿತ್ತು. ಇಲ್ಲೇ ಸಮೀಪದಲ್ಲಿ ನನ್ನ ವಿಗ್ರಹವಿರುವುದಾಗಿಯೂ ಅದನ್ನು ಹೊರತೆಗೆದು ಪ್ರತಿಷ್ಠಾಪಿಸಲು ಸೂಚಿಸಿದಂತೆ ಪ್ರತಿಷ್ಠಿತ ಮೂರ್ತಿ ಉಡುಪಿಯ ಸಮೀಪದಲ್ಲಿದೆ. ಐದನೇದು ಅನಂತಗಿರಿ, ತೆಲಂಗಾಣ. ಇಂದಿನ ತೆಲಂಗಾಣ ರಾಜ್ಯದ ಆಲಂಪಲ್ಲಿ ಎಂಬಲ್ಲಿ ಮಾರ್ಕಂಡೇಯ ಋಷಿಗಳು ತಪಸ್ಸನ್ನಾಚರಿಸಿದ ಧರ್ಮಭೂಮಿಯಲ್ಲಿ ಮುಚುಕುಂದ ನದಿಯ ದಂಡೆಯಲ್ಲಿ ಇರುವ ಕ್ಷೇತ್ರ. ಆರನೇದು ಶ್ರೀ ಪೆರ್ಡೂರು ಅನಂತ ಪದ್ಮನಾಭ, ಉಡುಪಿಯಿಂದ ಆಗುಂಬೆ ಮಾರ್ಗದಲ್ಲಿದೆ. ಒಮ್ಮೆ ಹೆಬ್ರಿಯಲ್ಲಿ ಕಾಣದಾಗಿದ್ದ ಹಸುವನ್ನು ಹುಡುಕುತ್ತಾ ಬಂದ ಯುವಕ ಆ ಹಸು ಹುತ್ತಕ್ಕೆ ಹಾಲು ಸುರಿಸುತ್ತಾ ನಿಂತಿತ್ತು. ಅದನ್ನು ಕಂಡು ಸಂತಸದಿಂದ ಪೇರುಂಡು ಪೇರುಂಡು ಹಾಲಿದೆ ಎಂದು ಕೂಗಿದ. ಆ ಜಾಗದಲ್ಲಿ ಹುತ್ತವಿತ್ತು. ಅಲ್ಲೇ ಅನಂತ ಪದ್ಮನಾಭನನ್ನು ಪ್ರತಿಷ್ಠಾಪಿಸಲಾಯಿತೆಂದು ಪ್ರತೀತಿ. ಇನ್ನೊಂದು ಉಡುಪಿಯ ಅನಂತ ಪದ್ಮನಾಭ. ಶ್ರೀ ವಾದಿರಾಜ ತೀರ್ಥರ ಪರಂಪರೆಯ ಶ್ರೀ ವೇದನಿಧಿ ತೀರ್ಥರು ಒಮ್ಮೆ ಕೃಷ್ಣನ ಪಾದಮೂಲದಲ್ಲಿ ವಾಸುಕಿಯನ್ನು ಕಂಡು ಹರ್ಷಿತರಾಗಿ ಅಲ್ಲಿಯ ಸಮೀಪದ ಲಕ್ಷ್ಮೀಕೊಪ್ಪಲು ಕ್ಷೇತ್ರದಲ್ಲಿ ಪ್ರತಿಷ್ಠಾಪಿಸಿ ಶಾಸ್ತ್ರೋಕ್ತ ರೀತಿಯಿಂದ ಪೂಜೆ ನಡೆಸಿದರು. ಕೃಷ್ಣಾರ್ಪಣಮಸ್ತು.